ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ಜಿಲ್ಲಾಡಳಿತ, ಜಿಲ್ಲಾ ಯಾದವ ಸಂಘ ಸಂಯುಕ್ತಾಶ್ರಯದಲ್ಲಿ ಶ್ರೀಕೃಷ್ಣ ಜಯಂತಿಯನ್ನು ಭಾನುವಾರ ನಗರದ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ಏರ್ಪಡಿಸಲಾಗಿತ್ತು. ಮುಖ್ಯ ಅತಿಥಿಗಳಾಗಿ ಎಂಎಲ್ಸಿ ಹಾಗೂ ರಾಜ್ಯ ಯಾದವ ಸಂಘದ ಅಧ್ಯಕ್ಷ ಟಿ ಶ್ರೀನಿವಾಸ್ ರವರು ಜ್ಯೋತಿ ಬೆಳಗಿಸಿ ಉದ್ಘಾಟನೆ ಮಾಡಿದರು. ಮುಖ್ಯ ಅತಿಥಿಗಳಾಗಿ ಕೋಲಾರ ಶಾಸಕ doctor Kothur Manjunath, M P Mallesh Babu, M L C Inchara Govindaraju, ವಿಧಾನ ಪರಿಷತ್ ಮಾಜಿ ಸಭಾಪತಿ ವಿಆರ್ ಸುದರ್ಶನ್, ಕೋಲಾರ ಜಿಲ್ಲಾ ಯಾದವ ಸಂಘ ಅಧ್ಯಕ್ಷ ವಕ್ಕಲೇರಿ ನಾರಾಯಣಸ್ವಾಮಿ, ಕಾರಳ್ಳಿ ಡಾಕ್ಟರ್ ಶ್ರೀನಿವಾಸ್, ಅಪರ ಜಿಲ್ಲಾಧಿಕಾರಿ ಮಂಗಳಾ ಮೇಡಂ, ಗ್ಯಾರಂಟಿ ಯೋಜನೆಗಳ ಜಾರಿ ಜಿಲ್ಲಾ ಅಧ್ಯಕ್ಷ ಶಿವಕುಮಾರ್, ನಗರಸಭಾ ಅಧ್ಯಕ್ಷ ಲಕ್ಷ್ಮೀದೇವಮ್ಮ, ನ್ಯಾಯಾಧೀಶರಾದ ನಟರಾಜ್, ಕೋಮುಲ್ ನಿರ್ದೇಶಕರಾದ ಚಂಜಮಲೆ ರಮೇಶ್, ಮುಕ್ಕಡ್ ವೆಂಕಟೇಶ್, ಡಾಕ್ಟರ್ ಶಂಕರಪ್ಪ, ನಿವೃತ್ತ ಪಿಡಿಒ ನಾಗರಾಜ್, ಯುವ ಮುಖಂಡರಾದ ನರೇಶ್ ಮುಂತಾದ ಅನೇಕ ಮುಖಂಡರುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. Kittandur Venkatram, Punch TV news, Kolar.
ಮಾನ್ಯ ಸಂಸದರಿಗೆ ಗೌರವ ಸನ್ಮಾನ ಕಾರ್ಯಕ್ರಮ ವೇದಿಕೆ ಮೇಲೆ ಇದ್ದು ಈ ಗೌರವವನ್ನು ಸ್ವೀಕರಿಸಬೇಕು ಅಂತ ಹೇಳಿ ವಿನಂತಿ ಮಾಡ್ತಾ ಇದ್ದೇನೆ. ವಿಜಯಲಕ್ಷ್ಮಿ ಮೇಡಮ್ ಅವರಿಗೆ ಗೌರವ ಸನ್ಮಾನ ಕಾರ್ಯಕ್ರಮ ನಡೆಸಲಾಗ್ತಿದೆ. ಜಿಲ್ಲಾ ಅಧ್ಯಕ್ಷರು ಶ್ರೀಯುತರಿಗೂ ಸಹ ಗೌರವ ರಾಮು ಸರ್ ಅವರಿಗೆ ನಗರಸಭೆ ಸದಸ್ಯರು ಯಾರೆಲ್ಲ ಹಾಗೆ ಬಂಧುಗಳೇ, ವೇದಿಕೆಯನ್ನು ಅಲಂಕರಿಸಿದಂತಹ.
ಹಾಗಾಗಿ ಆ ಕೃಷ್ಣನ ಸಮ್ಮುಖದಲ್ಲಿ ಎಲ್ಲರೂ ಪ್ರಮಾಣ ಮಾಡಬೇಕು ಅಂತೇಳಿ ಹೇಳಿದೆ. ಪ್ರಮಾಣ ಮಾಡಿ ಈ ಬಾರಿ ನಾವೇನು ಕುರಿ ಕಡಿತೀವಲ್ಲ, ಒಂದೊಂದು ಮನೆಗೆ ಐದು ಹತ್ತು ಕುರಿ ಅದನ್ನು ನಿಲ್ಲಿಸ್ತೇವೆ. ಆದ್ರೆ ಏನು ದುಡ್ಡು ಖರ್ಚು ಮಾಡಬೇಕು ಅಂತಿದೀವೋ ಅದನ್ನ ನಾವು ಈ ಭವನಕ್ಕೆ, ಭವನ ಅಂತ ಹೇಳಿದ್ರೆ ಕನ್ವೆನ್ಷನ್ ಸೆಂಟರ್ಗೆ ಹಾಕ್ತೇವೆ ಅನ್ನೋ ನಿರ್ಣಯಕ್ಕೆ ಬರಬೇಕು ಅಂತೇಳಿ ಅಲ್ಲೇ ಘೋಷಣೆ ಮಾಡಿಸ್ತೇನೆ. ಈ ಸಮಾಜದಲ್ಲಿ ನೀವು ಗೌರವಾನ್ವಿತವಾಗಿ ಈ ಸಮಾಜವನ್ನ ಮುಂದಕ್ಕೆ ತರಬೇಕು ಅಂತ ಹೇಳಿದ್ರೆ ಘೋಷಣೆ ಆದಂಥ ಸಂದರ್ಭದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಶೇಕಡ ನೂರಕ್ಕೆ ನೂರರಷ್ಟು ಈ ಸಮಾಜದ ಸ್ಥಿತಿಗತಿಗಳನ್ನ ನಮೂದು ಮಾಡೋದ್ರ ಜೊತೆ ಜೊತೆಯಲ್ಲೇ ನಮ್ಮ ಸಂಖ್ಯೆಯನ್ನು ನಿಖರವಾಗಿ ಎಲ್ಲ ಹಳ್ಳಿಗೆ ಒಬ್ಬೊಬ್ಬರು ಹೋಗಿ ಮಾಡಬೇಕು ಅಂತೇಳಿ ಮೊನ್ನೆ ಹೇಳಿದ್ದೆ. ಈಗಲೂ ಸಹ ಹೇಳ್ತಾ ಇದ್ದೇನೆ, ಪ್ರತಿಯೊಂದು ಹಳ್ಳಿಗೆ ಹೋಗ್ಬೇಕು, ಹುಡುಕ್ಬೇಕು. ಹುಡುಕಿ ಒಂದೊಂದು ಮನೆ ಇದ್ರು ಪೇಟೆಗೆ ಪಟ್ಟಣಕ್ಕೆ ಬಂದಿರೋರು ಇದ್ರು ಸಹ ಅವ್ರದ್ದು ಸಹ ನಮೂದು ಮಾಡಬೇಕು ಅಂತ. ತಮಿಳುನಾಡಲ್ಲಿ ನಮ್ಮನ್ನ ಎಂ ಬಿ ಸಿಗಳಂತ ಕರೀತಾರೆ, ಆಂಧ್ರದಲ್ಲಿ ನಮ್ಮನ್ನ ಎಂ ಬಿ ಸಿಗಳಂತ ಕರೀತಾರೆ. ಆದ್ರೆ ಕರ್ನಾಟಕದಲ್ಲಿ ನಾವು ಬಿ ಸಿಗಳ ಜೊತೆಯಲ್ಲಿ ಇದ್ದೀವಿ. ನಾವು ಬಿ ಸಿಗಳೆಲ್ಲ ಪ್ರವರ್ಗ ಒಂದರಲ್ಲಿ ಬರ್ತಕ್ಕಂಥ ನಲವತ್ತಾರು ಹಲವಾರು ಸಮಾಜಗಳು, ಬೆಸ್ತಿರ್ಬೋದು, ಉಪ್ಪಾರ ಇರ್ಬೋದು, ಇರ್ಬೋದು, ದುಂಬಿದಾಸ ಇರ್ಬೋದು, ಎಳವ ಇರ್ಬೋದು, ಶಿಳ್ಳೆಕೇತ ಇರ್ಬೋದು, ಬುಡುಬುಡುಕಿ ಇರ್ಬೋದು, ನಾವೆಲ್ಲರೂ ಎಂ ಬಿ ಸಿಗಳು. ರಿಯಲಿ we are deserved. ಯಾಕೆ ಅಂತ ಹೇಳಿದ್ರೆ ನಾವು ಅಲೆಮಾರಿ ಸಮಾಜಗಳು. ನಾವು ನಮ್ಮ ವೃತ್ತಿಯನ್ನ ಜೊತೆ ಜೊತೆಯಲ್ಲಿ ನಮ್ಮ ಆಹಾರ ನೋಡಿಕೊಂಡು ಊರಿಂದ ಊರಿಗೆ ಅಲೆಯುವಂಥ ಸಮಾಜಗಳಾಗಿದ್ದೇವೆ. ನಮಗೆ ಶಾಶ್ವತವಾಗಿ ನೆಲೆ ಬೇಕಾದ್ರೆ ನೀವು ಅದಕ್ಕೆ ಪೂರಕವಾಗಿರುವಂಥ ಯೋಜನೆಗಳನ್ನು ಕೊಡಬೇಕು. ಕೊಟ್ಟಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಜೀವನ ಈಗ ಎಪ್ಪತ್ತೊಂಬತ್ತು ವರ್ಷ ಆಯ್ತು, ಇನ್ನೆಷ್ಟು ವರ್ಷ ಆದ್ರೂ ಅಲೆಮಾರಿಗಳಾಗಿ ಇರ್ತೇವೆ ಅಂತ ಹೇಳಿದಾಗ ಖಂಡಿತ ಒಂದಷ್ಟು ಯೋಜನೆಗಳು ಬಂದಿದ್ದಾವೆ. ಯಾವುದಾದ್ರೂ ಒಂದು ಹೋರಾಟ ನಿಖರವಾಗಿ ಸಂಘಟಿತವಾಗಿದ್ರೆ ಮಾತ್ರನೇ ಯಾರಾದ್ರೂ ಕೇಳೋದು. ಅದಕ್ಕೆ ಉದಾಹರಣೆ ಪ್ರವರ್ಗ ಒಂದರ ಹೋರಾಟ. ಪ್ರವರ್ಗ ಒಂದರ ಹೋರಾಟ ನಾವು ಆರು ವರ್ಷಗಳಿಂದ ಪ್ರಾರಂಭ ಮಾಡಿದ್ವಿ. ಇಡೀ ರಾಜ್ಯ ಎಲ್ಲ ಜಿಲ್ಲೆಗಳಲ್ಲಿ ಸಹ ಪ್ರವರ್ಗ ಒಂದರ ಸಂಘಟನೆಗಳನ್ನು ಮಾಡಿದ್ವಿ. ಅದಕ್ಕೋಸ್ಕರವಾಗಿ ಇವತ್ತು ರಾಜ್ಯದಲ್ಲಿ ಬಡ್ಜೆಟ್ ಪುಸ್ತಕದಲ್ಲಿ ಎಂ ಬಿ ಸಿಗಳು ಅಂತೇಳಿ ಗುರುತಿಸಿ ಅಲೆಮಾರಿಗಳಿಗೆ ಪ್ರತ್ಯೇಕವಾಗಿ ನೂರು ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟಿದ್ದಾರೆ.
ಎಸ್ ಟಿ ಹೋದಾಗ ಎಸ್ ಟಿ ಈಗಾಗಲೇ ನಮ್ಮ ಒಂದು ಮೀಸಲಾತಿ ಸಾಲದು, ನಮಗೆ ಈ ಏಳು ಪರ್ಸೆಂಟ್ ಮೀಸಲಾತಿ ಕೊಡಬೇಕು ಅಂತ ಅವರು ಸಹ ಒತ್ತಾಯ ಮಾಡ್ತಿದ್ದನ್ನು ಸಹ ನೋಡ್ತಿದ್ದೀವಿ. ಇವಾಗ ಏನಾಗಿದೆ, ಒಂದು ಈ ಯಾವ್ದಾರ ಒಂದು ಜನಾಂಗ ಅವ್ರಿಗೆ ಇವತ್ತು ಮೀಸಲಾತಿ ಕೊಟ್ಟಂಥ ಸಮಯದಲ್ಲಿ ಅವರು ಮುಖ್ಯವಾಹಿನಿಗೆ ತರೋಂಥ ಪ್ರಯತ್ನ ಮಾಡಿದಾಗ ಅಲ್ಲಲ್ಲೇ ಸಹ ಒಂದು ಆ ಒಂದು ಆ ಸಮುದಾಯಗಳಲ್ಲೇ ಸಹ ಒಂದು ಕಿತ್ತಾಟ. ಇವಾಗ ನಾನು ನೋಡಿದ್ದೀನಿ, ಈಗ ಒಳ ಮೀಸಲಾತಿ ಕೊಟ್ಟರು. ಒಳ ಮೀಸಲಾತಿ ನನಗೆ ನನ್ನ ಪ್ರಕಾರ ನಾನೊಬ್ಬ ವಿದ್ಯಾವಂತ ನಾಗರಿಕನಾಗಿ ನಾನು ಹೇಳೋದಿಷ್ಟೇ, ಒಳ ಮೀಸಲಾತಿ ಅನ್ನೋ ಅನ್ನೋದೇ ಒಂದು ಅವರವರಲ್ಲೇ ಒಂದು ಕಿತ್ತಾಟ ಜಗಳನ ತಂದಿಡುವಂಥ ಒಂದು ಇದು ಅಂತ ನಾನಂತೂ ಭಾವಿಸ್ತೀನಿ. ಇವಾಗ.
ನಮ್ಮ ಸಮುದಾಯಕ್ಕೆ ಈಗ ಸಮುದಾಯ ಭವನ ಇವಾಗ ಹಾಸ್ಟೆಲ್ ಕಟ್ಟಬೇಕು ಅಂತ ಅನ್ಕೊಳ್ತಾ ಇದ್ದೀವಿ. ಇವತ್ತು ಶಾಸಕರು ಬಂದಿದ್ದಾರೆ, ಸಂಸದರು ಬಂದಿದ್ದಾರೆ. ಲೇಡೀಸ್ ಹಾಸ್ಟೆಲ್ ಕಟ್ಟಬೇಕು, ಒಂದು ಸಮುದಾಯ ಭವನ ಕಟ್ಟಬೇಕು. ಜಾಗ ಮತ್ತು ಫಂಡನ್ನ ದಯವಿಟ್ಟು ನಮ್ಮ ಸಮುದಾಯಕ್ಕೆ ನೀವು ಸ್ವಲ್ಪ ಅಲಾಟ್ ಮಾಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ನೀನು ಕಷ್ಟ ಆಗುತ್ತೆ, ಅದು ಏನ್ ಏನ್ ಮಾಡಕ್ಕಾಗಲ್ಲ.
ಅಲ್ಲ, ಆ ಥರ ನಾನು ಹೇಳ್ತಾ ಇರ್ತಲ್ಲ, ಬ್ಯಾಕ್ವರ್ಡ್ಸ್ಗೆ ತುಂಬಾ ಬೆಲೆ ಕೊಟ್ಟಷ್ಟು ಅಲ್ಲ, ಕಷ್ಟ ಆಗುತ್ತೆ ಅಂತ ನಿಮಗೆ ನಿಮಗೆ ರಾಜಕೀಯವಾಗಿ ನಾನು ಹೇಳ್ತಾ ಇಲ್ಲ, ರಾಜಕೀಯವಾಗಿ ನಾನು ಹೇಳ್ತಾ ಇಲ್ಲ, ರಾಜಕೀಯವಾಗಿ ನಾನು ಹೇಳ್ತಾ ಇಲ್ಲ.
ಮಾತಾಡೋದು ನೀನ್ ಮಾತಾಡು ಫಸ್ಟ್ ಅಲ್ಲಿ. ಕಷ್ಟ ಆಗುತ್ತೆ ನೀನ್ ನನ್ಗೆ ಹೇಳ್ಕೊಡ. ಆಯ್ತು, ನೀನ್ ಮಾತಾಡ್ ನೀನು.
ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ನಾನು ರಾಜಕೀಯವಾಗಿ ಮಾತಾಡ್ತಾ ಇಲ್ಲ, ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ದೀನಿ.
ನೀನ್ ಮಾತಾಡ ನೀನು. ಏನೋ ಕಷ್ಟ ಆಗುತ್ತಂತೆ, ಯಾವ್ದೋ ಕಷ್ಟ ನೋಡೇ.
ನೋಡಿ, ಇದು ನಮ್ಮ ನಮ್ಮ ಸಮಾಜಕ್ಕೆ ಇರೋ ದುರ್ದೈವ. ನಾವೇನ್ ಹೇಳಿದ್ರೆ ಒಂದು ಅವ್ರ ಹತ್ರ ಕೇಳಿದ್ರು ಬ್ಯಾಕ್ವರ್ಡ್ ಸಪೋರ್ಟ್ ಮಾಡಿ ಅಂತ ಕೇಳಿದ್ವಿ. ಅಷ್ಟು ಬಿಟ್ಟರೆ ನಾವೇನು ಹೇಳಿದ್ರಪ್ಪ ಅವ್ರ ಹತ್ರ? ನಾವು ನಿಜವಾಗ್ಲೂ ತಪ್ಪು ತಪ್ಪು ತಿಳ್ಕೊಂಬಿಡಿ, ನಾವು ಆ ಥರ ಅರ್ಥದಲ್ಲಿ ನಾನು ಮಾತಾಡಿಲ್ಲ.
ಬ್ಯಾಕ್ವರ್ಡ್ಗೆ ಸಪೋರ್ಟ್ ಮಾಡಿ ಅಂತ ಹೇಳಿ, ಬ್ಯಾಕ್ವರ್ಡ್ಗೆ ಸಪೋರ್ಟ್ ಮಾಡ್ತಾ ಇದ್ರೆ ನಿಮಗೂ ತೊಂದರೆ ಆಗುತ್ತೆ ಅಂತ ಹೇಳಿದ್ರೆ ಮರ್ಡರ್ ಮಾಡ್ತಾರೆ.
ಅದನ್ನ ಆ ಥರ ನಾನು ಆ ಮಾತು ಹೇಳಿಲ್ಲ, ನಾನು ಆ ಮಾತು ಹೇಳಿಲ್ಲ.
ಅದೆಲ್ಲ ಮಾತಾಡ ನೀನು.
ಬ್ಯಾಕ್ವರ್ಡ್ ತೊಂದರೆ ಸಪೋರ್ಟ್ ಮಾಡಕ್ ಬರ
ಇಲ್ಲಿ ಇಲ್ಲಿ ಆ ಥರ ಇಲ್ಲ, ಆ ಥರ ಇದೆ, ತಪ್ಪಾಗಿ ತಪ್ಪಾಗಿದೆ, ಕ್ಷಮಿಸಿ. ಇಲ್ಲಿ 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 ನಾನು ಎದುರಿಸೋ ಮಾತು ಮಾತಾಡಲಿಲ್ಲ.
ಎದುರಿಸೋದಿಲ್ಲ.
ಏನೇ ಆಗಲಿ ನಮ್ಮ ಸಮುದಾಯ ಒಗ್ಗಟ್ಟಾಗಿ ಮುಂದಕ್ಕೆ ಸಾಗೋಣ ಅಂತ ಎಲ್ಲರಲ್ಲೂ ಕಳಕಳಿಯಾಗಿ ವಿನಂತಿಸಿಕೊಳ್ತೇನೆ.
ಹಾಲು ಯಾವ ಥರ ಶುದ್ಧವಾಗಿರುತ್ತೋ ಈ ಸಮಾಜವು ಅಷ್ಟು ಶುದ್ಧವಾಗಿರುವಂಥ ಒಂದು ಸಮಾಜ. ಈ ಆರು ಜನ ಜಿಲ್ಲಾ ಪಂಚಾಯತಿ ಮೆಂಬರ್ಸ್ ಅಲ್ಲಿ ಐದು ಜನ ನನ್ನನ್ನು ಬಿಟ್ಟು ಹೋದ್ರು. ಅದೇ ಈ ಸುಬ್ರೆಡ್ಡಿ ಸುಬ್ರೆಡ್ಡಿ ಹೆಂಡತಿ ನನ್ನ ಜೊತೆಯಲ್ಲಿ ಇದು ಲಾಸ್ಟ್ ದಿವಸವರೆಗೂ ನನ್ನ ಜೊತೆಯಲ್ಲಿದ್ದು ನನ್ನ ಗೆಸ್ಟ್ ಹೌಸಲ್ಲಿ ಕುತ್ಕೊಂಡು, ಅಣ್ಣ ಯಾರು ಹೆಂಗನ ಹೋಗಿ ನಿಮ್ಮ ಜೊತೆ ನಾವು ಇರ್ತೀವಿ ಬಿಡೋಣ ಸಾಕು, ನಾವು ಒಬ್ಬರೇ ಇದ್ದ ಒಬ್ಬರೇ ಉಳಿದಿದ್ದು ನನ್ನ ಜೊತೆಯಲ್ಲಿ. ಆರು ಜನ ಜಿಲ್ಲಾ ಪಂಚಾಯತಿ ಮೆಂಬರಲ್ಲಿ ಐದು ಜನ ಎಸ್ ಒ, ಒಬ್ಬರು ನಮ್ಮ ಸುಬ್ರೆಡ್ಡಿ ಸುಬ್ರೆಡ್ಡಿ ಹೆಂಡತಿ, ಅವರಿಬ್ಬರು. ಯಾಕಂದರೆ ನಾನು ವೋಟರ್ ಅವರು ಜಿಲ್ಲಾ ಪಂಚಾಯತಿನಲ್ಲಿ ಗುಡುಪಲ್ಲಿ ಸುಬ್ರೆಡ್ಡಿ, ನಾನು ವೋಟರ್ ಆಗಿದ್ದೆ. ಅವ್ರು ನನ್ನ ಜೊತೆ ಲಾಸ್ಟ್ ಇದೇ ನನ್ನ ಮನೆಯಲ್ಲಿ ಕೋಲಾರ ಮನೆಯಲ್ಲಿ ಕೂತ್ಕೊಂಡು ಲಾಸ್ಟು ನಾನು ಏನು ಮಾಡಿದೆ, ಹೋಗಿ ನೀವು ಕಾಂಗ್ರೆಸ್ ಪಾರ್ಟಿಗೆ ಓಟ್ ಹಾಕಿ ಅಂತೇಳಿ ಅವ್ರು ಕಳಿಸ್ಕೊಟ್ಟು ಓಟ್ ಹಾಕಿ ಅವತ್ತೊಂದು ಸೋತು ಪೊಸಿಷನ್ ಗೆದ್ರು ಪರವಾಗಿಲ್ಲ. ನಾನು ದೇವರಾಣೆಗೂ ನಾನು ಯಾವುದಕ್ಕೂ ನಾನು ಎದುರೋನಲ್ಲ, ಯಾವುದಕ್ಕೂ ನಾನು ಹುಡ್ಕೊಂಡು ಹೋಗೋನಲ್ಲ, ಯಾವುದಕ್ಕೂ ನಾನು ಹೋಗೋನಲ್ಲ. ನಾನು ಯಾವುದು ಯಾರ ಹತ್ರನೂ ಕಿತ್ಕೊಳ್ಳೋದಿಲ್ಲ. ಕಿತ್ಕೊಳ್ಳೋದೆಲ್ಲ ವಿಷ, ಬಂದಿದ್ದು ಪ್ರಸಾದ ಅಂತ ತಿಳ್ಕೊಳ್ತೀನಿ ನಾನು. ನನ್ನ ಕೈಗೆ ಬಂದಿದ್ದು ಪ್ರಸಾದ ಅಂತ ತಿಳ್ಕೊಳ್ತೀನಿ. ನಾನು ಏನಿದ್ರು ನಿಜ ಮಾತಾಡ್ತೀನಿ, ಸುಳ್ಳು ಪಳ್ಳು ಮಾತಾಡೋದು, ಇನ್ನೊಬ್ಬರ ಥರ ಕಬಲ್ಗೆ ಮಾಡೋ ಕೆಲಸಗಳೆಲ್ಲ ನಾನು ಮಾಡಲ್ಲ, ನನಗೆ ಗೊತ್ತೂ ಇಲ್ಲ ಅಂತ ಅದೆಲ್ಲ. ಖಂಡಿತವಾಗ್ಲೂ ನಮ್ಮ ಕೋಲಾರಲ್ಲಿ ಎಲ್ಲಿ ಸರ್ಕಾರಿ ಜಾಗಗಳು ಎಲ್ಲೂ ಇಲ್ಲ. ಇದೊಂದು ಏನಾಗಿದೆ ಅಂತ ಹೇಳಿದ್ರೆ, ಕೆಲವೊಂದು ಕೇಸುಗಳಿದ್ದಾವೆ, ಕೆಲವೊಂದು ಬೇರೆಯವ್ರ ಪೊಸಿಷನ್ ಅದು ಕೇಸುಗಳಾಕಿ ರಾಮಾಯಣ ಆಗಿದೆ. ಕೆಲವೊಂದು ಸ್ಕೂಲ್ಸು ಹಾಸ್ಟೆಲ್ಸು ಇಂಥದಕ್ಕೆ ರಿಸರ್ವ್ ಮಾಡಿ ಕೆಲವೊಂದು ಇಟ್ಟಿದ್ದಾರೆ. ಅದಾದಮೇಲೆ ಅದರಲ್ಲೂ ಒಂದು ಸಿ ಎಸ್ ಸೈಟ್ ಬೇಕಾದ್ರೆ ನಾನು ಎಲ್ಲಾದರೂ ಒಂದು ದೊಡ್ಡದಾಗಿ ಎಷ್ಟಾಗುತ್ತೋ ಮ್ಯಾಕ್ಸಿಮಮ್ ನೋಡಿ ಒಂದು ಸಿ ಎಸ್ ಸೈಟನ್ನು ನಾನು ಕೊಡಿಸೋದಕ್ಕೆ ನಿಮ್ಮೆಲ್ಲರಿಗೂ ನಾನು ಪ್ರಯತ್ನ ಮಾಡ್ತೀನಿ. ಖಂಡಿತವಾಗಿ ಪ್ರಯತ್ನ ಎಲ್ಲ ಕೊಡಿಸ್ಬೋದು, ಅದೇನು ದೊಡ್ಡ ವಿಚಾರ ಇಲ್ಲ. ನೀವು ಇದರಿಂದ ನಿಮಗೆ ಯಾರಾದರೂ ಒಬ್ಬರು ಒಂದು ಅರ್ಜಿ ಕೊಟ್ಟರೆ ನನಗೆ ಅದನ್ನು ನಾನು ಫಾರ್ವರ್ಡ್ ಮಾಡ್ತೀನಿ. ನಮ್ಮ ಅಧಿಕಾರಿಗಳಿದ್ದಾರೆ, ನಮ್ಮ ಎ ಡಿ ಸಿ ಅವರು ಇಲ್ಲೇ ಇದ್ದಾರೆ, ಅವ್ರು ಹೇಳ್ತೀವಿ. ಖಂಡಿತವಾಗ್ಲೂ ಸಿ ಎಸ್ ಸೈಟನ್ನು ಕೂಡದಲ್ಲಿರ್ಬೋದು, ಎಲ್ಲಾದರೂ ಜಾಗದಲ್ಲಿರೋದನ್ನು ಖಂಡಿತವಾಗ್ಲೂ ಸಿ ಎಸ್ ಸೈಟನ್ನು ಮಾಡ್ಕೊಡೋದು ಜವಾಬ್ದಾರಿಯನ್ನು ನಾವು ಜವಾಬ್ದಾರಿ ತಗೊಳ್ತೀವಿ. ಅದರಿಂದ ನಾನು ಯಾವತ್ತೂ ಬಂದ್ಬಿಟ್ಟು ನನಗೆ ಈ ಜಾತಿ ಆ ಜಾತಿ S C S T backward ಒಕ್ಕಲಿಗರು ಬಲ್ಜಿಗರು ಕುರುಬರು ಇನ್ನೊಬ್ರು ಇನ್ನೊಬ್ರು ಅಂತೆಲ್ಲ ನನಗೆಲ್ಲ ಅದೆಲ್ಲ ಗೊತ್ತಿಲ್ಲ. ನಾನು ಎಲ್ಲರ ಜೊತೆನೂ ಒಂದಾಗೆ ಹೋಗ್ತೀನಿ, ಎಲ್ಲರ ಜೊತೆನೂ ಹೊಂದಾಣಿಕೆಯಿಂದ ಹೋಗ್ತೀನಿ, ಎಲ್ಲರಿಂದ ಹಂಗೆ ಹೋಗೋದು, ನನ್ನ ಜೊತೆಯಲ್ಲೇ ಇರೋದು. ನಾನು ಯಾರಿಗೂ ಕಡೆಗಣಿಸಕ್ಕೆ ಹೋಗೋದಿಲ್ಲ. ನನಗೆ ಜಾತಿ ಇಲ್ಲ ರೀ, ನನ್ನ ಜಾತಿ ಸಾವಿರ ಓಟ್ ಇಲ್ಲ, ಎರಡು ಸಾವಿರ ಜನ ಇಲ್ಲ. ನಾನು ಇನ್ನೊಂದು ಜಾತಿ ಕಡೆಗಣಿಸ್ಕೊಂಡು ಹೋಗ್ತೀನಿ, ನನಗೇನು ಪ್ರಯೋಜನ ಇದೆ? ನನಗೇನು ಪ್ರಯೋಜನ ಇದೆ? ನನಗೇನು ಪ್ರಯೋಜನ ಇಲ್ಲ. ಯಾವ ಜಾತಿ ಕಡೆಗಣಿಸ್ಕೊಂಡ್ರು ನನಗೇನು ಪ್ರಯೋಜನ ಇಲ್ಲ. ಅದೇ ಅದರಿಂದ ನಾನು ಅಷ್ಟೇ, ನಾನು ನಾರಾಯಣ ಸ್ವಾಮಿ ಅವರು ಅಷ್ಟೇ, ನೀವು ಕಡೆಗಣಿಸಿದ್ರೆ ನಿಮಗೆ ತೊಂದರೆ ಆಗುತ್ತೆ ಅಂತ ಹೇಳಿದ್ರೆ, ನಾವು ಕಡೆಗಣಿಸಿಲ್ಲ ತೊಂದರೆ ಆಗುತ್ತೆ ಅಂದ್ರೆ ಯಾವ ಥರ ನೀವು ಯಾವ ಅರ್ಥದಲ್ಲಿ ಹೇಳ್ತೀರೋ ಗೊತ್ತಿಲ್ಲ. ನಮ್ಗೆ ಹಂಗೆಲ್ಲ ಹೇಳೋದಕ್ಕೆ ನನಗೆ ಮನಸ್ಸಿಲ್ಲ, ನನಗೆ ಹಂಗೆಲ್ಲ ಹೇಳೋದಕ್ಕೆ ನನಗೆ ಮನಸ್ಸಿಲ್ಲ. ಯಾಕಂದ್ರೆ ನಾನು ಯಾರ ಮೇಲೆ ಚಾಡಿ ಹೇಳೋದಿಲ್ಲ, ಯಾರ ಮೇಲೆ ಇದು ಮಾಡೋದಿಲ್ಲ. ತೊಂದರೆ ಆಗುತ್ತೆ ಅಂದ್ರೆ ಹಾಗಾಗುತ್ತೆ, ನೀವು ಎದುರು ಫೇಸ್ ಮಾಡೋದಕ್ಕೂ ರೆಡಿ ಇರಬೇಕು, ವಿಶ್ವಾಸವಾಗಿದ್ದು ವಿಶ್ವಾಸವಾಗೂ ರೆಡಿ ಇರಬೇಕು, ಎಲ್ಲದಕ್ಕೂ ರೆಡಿ ಇರಬೇಕು. ಆದ್ರೆ ನಾವೆಲ್ಲ ಆ ಥರ ವಿಶ್ವಾಸ ಅಂದ್ರೆ ವಿಶ್ವಾಸ ಎಲ್ಲದಕ್ಕೆ.